ಪ್ರಿಯ ವೀಕ್ಷಕರೇ, ನಮಸ್ಕಾರಗಳು. ಅಧಿವೇಶನ ನಡೀತಾ ಇದೆ, ಎಲ್ಲ ನೋಡ್ತಾ ಇದ್ದೀರಾ. ಅಧಿವೇಶನದಲ್ಲಿ ನಮ್ಮ ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದ ಸುರೇಶ್ ಕುಮಾರ್ ಅವರು ಮತ್ತು ಬಿಜಾಪುರದ ವಿಧಾನಸಭಾ ಕ್ಷೇತ್ರದ ಏನು ಯತ್ನಾಳ್ ಅವರು, ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಆ ವಿಧಾನಸಭಾ ಅಧಿವೇಶನದಲ್ಲಿ ಭಾಷಣ ಮಾಡ್ತಾರೆ. ಆರ್ ಟಿ I ಆ್ಯಕ್ಟನ್ನು ನಿಲ್ಲಿಸಿಬಿಡ್ರಿ ಅಂತಂದೇಳಿ ಆ ಸಭಾಧ್ಯಕ್ಷರಿಗೆ ಹೇಳ್ತಾರೆ. ಇದು ಯಾವ ನ್ಯಾಯ ಇದು? ಇದು ಇದು ಇದಕ್ಕೋಸ್ಕರ ಗೆದ್ದಾರ ಇವರೆಲ್ಲ, ಇದಕ್ಕೋಸ್ಕರ ಗೆದ್ದವರ? ಆರ್ ಟಿ ಐನವ್ರು ಇರೋದಕ್ಕೆ ಸ್ವಲ್ಪ ಕಡೆ ಕೆಲಸಗಳನ್ನಾದ್ರೂ ಆಯ್ತವೆ. ಅದನ್ನು ನೀವು ಬಾಯಿ ಬಡ್ದು ಬಾಯಿಗೆ ಹಾಕಳಕ್ಕೆ ನೋಡ್ತಾ ಇದ್ರಲ್ಲ ನೀವು. ಅಲ್ಲ ರೀ ಯತ್ನಾಳ್ ಅವರೇ, ನಿಮ್ದು ಏನಾದ್ರು ಶುಗರ್ ಫ್ಯಾಕ್ಟ್ರಿ ಬರ್ದ್ಕೊಡಿ ಅಂತ ಕೇಳೋರು ಆರ್ ಟಿ ಐನವರು, ಇಲ್ಲ ನಿಮ್ಮ ಶಾಲಾ ಕಾಲೇಜುಗಳು ಬರ್ದ್ಕೊಡಿ ಅಂತ ಕೇಳೋರು ಆರ್ ಟಿ ಐನವರು, ಇಲ್ಲ ನಿಮ್ಮ ಹಣ ಆಸ್ತಿ ಬರ್ದ್ಕೊಡಿ ಅಂತ ಕೇಳೋರು ಆರ್ ಟಿ ಐನವರು. ಈ ಥರಕ್ಕೆ ಆರ್ ಟಿ I ಹಾಕವ್ರ? ಸರ್ಕಾರಿ ಕೆಲಸಕ್ಕೆ ಆರ್ ಟಿ I ಹಾಕವ್ರೆ, ನಿಮ್ದು ಏನು ರೀ ಗಂಟು ಹೋಗುತ್ತೆ? ಓ, ನಿಮ್ಗೆ ಯಾರಾದರೂ ಸರ್ಕಾರಿ ಅಧಿಕಾರಿಗಳು ಏನಾದ್ರು ಕೊಟ್ಟವ್ರ ಸುಟ್ಕೇಸು? ಅದಕ್ಕೋಸ್ಕರ ಈ ಥರ ಮಾತಾಡ್ತೀರಾ ವಿಧಾನಸೌಧದಲ್ಲಿ? ಯಾರಿಗೂ ತೊಂದರೆ ಆಗದೆ ಇರೋದು, ಯಾರಿಗೂ ಕಷ್ಟ ಆಗದೆ ಇರೋದು, ನಿಮಗೆ ಮಾತ್ರ ಆರ್ ಟಿ ಅವರಿಂದ ತೊಂದರೆ ಆಗ್ಬಿಟ್ಟಿದೆಯಾ? ಏನು ರೀ ಮಾತಾಡ್ತೀರಾ? ಹಾಂ, ಅವ್ರು ಇರೋದಕ್ಕೆ ಕೆಲವು ಕಡೆ ಪಾಪ ಕೆಲಸಗಳನ್ನಾರು ಮಾಡ್ತವೆ. ಅಲ್ಲ, ನೀವು ರೋಡ್ ಮಾಡೋಕ್ಕೆ ಸರ್ಕಾರದಿಂದ ಒಂದು ಕೋಟಿನೋ ಎರಡು ಕೋಟಿನೋ ಬಿಡುಗಡೆ ಮಾಡ್ಕೊಂತೀರಪ್ಪ. ಒಂದು ಕೋಟಿ ಬಿಡುಗಡೆ ಮಾಡ್ಕೊಂಡ್ರಿ ಅಂದ್ಕೊಳ್ಳಿ, ಅದರಲ್ಲಿ ಕೆಲಸ ಎಷ್ಟು ಮಾಡೋದು? ಹಾಂ, ಒಂದು ಕೋಟಿಗೂ ಕೆಲಸ ಮಾಡ್ತೀರಾ? ಮಾಡಲ್ಲ. ಬರೀ ನಲವತ್ತು ಲಕ್ಷಕ್ಕೆ ಮಾತ್ರ ಕೆಲಸ ಮಾಡೋದು. ಇನ್ನು ಐವತ್ತರಿಂದ ಅರವತ್ತು ಪರ್ಸೆಂಟು ಟೊಯಿಂಕು ಕುಳುಮು, ಹಾಂ ಟೊಯಿಂಕು ಗುಳುಮು ಅಷ್ಟೇ. ಐವತ್ತರಿಂದ ಅರವತ್ತು ಪರ್ಸೆಂಟು. ಇನ್ನು ನಲ್ವತ್ತು ಪರ್ಸೆಂಟಲ್ಲಿ ಕೆಲಸ ಆಗುತ್ತೆ. ನಲ್ವತ್ತು ಪರ್ಸೆಂಟಲ್ಲಿ ಕೆಲಸ ಆಗಿರೋದು ನಾಲ್ಕು ದಿನಕ್ಕೆ ಮುಂಡ ಮುಚ್ಕೊಂಡು ಹೋಗುತ್ತೆ. ಇದಕ್ಕೆ ಆರ್ ಟಿ ಹಾಕಿದರೆ ನಿಮ್ದು ಏನಾರು ಗಂಟು ಹೋಗುತ್ತಾ? ಹಾಂ, ಇದರಿಂದ ತೊಂದರೆ ಆಗ್ಬಿಟ್ಟಿದೆಯಾ? ಎಷ್ಟೊಂದು ಕಡೆ ಸರ್ಕಾರಿ ಅಧಿಕಾರಿಗಳು ನುಂಗಿ ನೀರು ಕುಡಿತಾ ಇದ್ದಾರೆ, ನೀವು ಕೂಡ ನುಂಗಿ ನೀರು ಕುಡಿತಾ ಇದ್ದೀರಾ. ಇದನ್ನೆಲ್ಲ ಕೆಲವು ತಡೀತಾ ಇದ್ದಾರೆ, ಅದಕ್ಕೂ ನೀವು ಬಾಯಿಗೆ ಮಣ್ಣು ಹಾಕ್ತಾ ಇದ್ದೀರಲ್ಲ. ಏನು ನಿಮ್ದು ಏನಾರು ಕೇಳ್ತಾ ಇದ್ದಾರೆ ಅವರು? ಇಲ್ಲ ವಿಧಾನಸೌಧ ಬರ್ಕೊಡಿ ಅಂತ ಕೇಳೋರಾ? ಹಾಂ, ಇಲ್ಲ ಹೈಕೋರ್ಟು, ಕಬ್ಬನ್ ಪಾರ್ಕ್, ಲಾಲ್ಬಾಗ್ ಬರ್ಕೊಡಿ ಅಂತ ಕೇಳೋರಾ? ಇಲ್ಲ ಮೈಸೂರು ಪ್ಯಾಲೇಸೇ ಬರ್ಕೊಡಿ ಅಂತ ಕೇಳೋರಾ? ಏನ್ರಿ ಮಾತಾಡ್ತೀರಾ ನೀವೆಲ್ಲ? ಅವರು ವಿಶ್ವನಾಥ್ ಅವ್ರು ಹೇಳ್ತಾರೆ, ನಮ್ಮ ಹುಡುಗರನ್ನ ಬಿಟ್ಬಿಟ್ರೆ ಅವ್ರನ್ನ ಬಾಯಿ ಮುಚ್ಚಿಸೇ ಬಿಡ್ತಾರಂತೆ. ಇದೇನು ರೌಡಿಜಮ್ ಮಾಡ್ತಾ ಇದ್ದಾರೆ ವಿಧಾನಸೌಧದಲ್ಲಿ ಹೋಗಿ? ಹಾಂ, ಏನು ದೊಂಬರಾಟ ಆಡ್ತಾ ಇದ್ದಾರೆ ನೀವೆಲ್ಲ ವಿಧಾನಸೌಧದಲ್ಲಿ ಹೋಗಿ? ಏನ್ರಿ ಮಾತಾಡ್ತೀರಾ? ಹಾಂ, ನೀವು ಮುಂದಿನ ಪೀಳಿಗೆಗೆ ಮಾದರಿ ಆಗಬೇಕು, ಅಂತಂಥ ಚರ್ಚೆಗಳನ್ನು ಮಾತಾಡಬೇಕು. ಅದು ಬಿಟ್ಬಿಟ್ಟು ಬೇರೆ ರೀತಿಲೇ ಮಾತಾಡ್ಕೊಳ್ಳಿ, ಗೊತ್ತಾಯ್ತಾ? ನಿಮ್ಮೆಲ್ಲರೂ ರೂಮಲ್ಲಿ ಮೀಟಿಂಗ್ ಮಾಡ್ತೀರಲ್ಲ, ಅಲ್ಲಿ ಮಾತಾಡ್ಕೊಳ್ಳಿ. ಇಡೀ ಕರ್ನಾಟಕ, ಇಡೀ ದೇಶನ ನೋಡುತ್ತೆ. ಅಂಥದ್ರಲ್ಲಿ ಆ ವಿಶ್ವನಾಥ ಹೇಳ್ತಾರೆ, ಜಗದೀಶ್ ಅವರು ಮಾತಾಡಿದ್ದು ಅವ್ರನ್ನ ಬಾಯಿ ಮುಚ್ಚೋದು ಗೊತ್ತು, ನಮ್ಮ ಹುಡುಗರಿಗೆ ಹೇಳಿದ್ರೆ ಬಾಯಿ ಮುಚ್ಚಿಸ್ಬಿಡ್ತಾರೆ, ಸಿದ್ದರಾಮಯ್ಯನವ್ರ ಶಿಷ್ಯಂದರು ಕೂಡ ಬಾಯಿ ಮುಚ್ಚಿಸ್ಬಿಡ್ತಾರೆ. ಏನು ಸರ್ ಇದು ಅಧ್ಯಕ್ಷರೇ, ಏನಿದು ಕತೆ? ಈ ಥರ ರೌಡಿಜಮ್ ಮಾಡೋಕ್ಕೆ ಇವ್ರು ಗೆದ್ದವ್ರು ಹಂಗಾದ್ರೆ ರೌಡಿಜಮ್ ಮಾಡೋಕ್ಕೆ, ರೌಡಿಜಮ್ ಮಾಡ್ಸೋಕ್ಕೆ ಅಧಿವೇಶನ ನಡೆಸ್ತಾ ಇದ್ದೀರ ನೀವು. ಇದಕ್ಕೋಸ್ಕರ ಸಂವಿಧಾನ ಬರೆದ್ರ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು? ಅದರಲ್ಲಿ ಗೆ ಗೆದ್ದುಬಿಟ್ಟು ನೀವು ಇದಕ್ಕೋಸ್ಕರ ದೊಂಬರಾಟ ಆಡ್ತಾ ಇದ್ದೀರ ವಿಧಾನಸೌಧದಲ್ಲಿ. ಎಷ್ಟು ಸಮಸ್ಯೆಗಳಿವೆ ಕರ್ನಾಟಕದಲ್ಲಿ, ಅದ್ರ ಬಗ್ಗೆ ಚರ್ಚೆ ಮಾಡ್ರಿ ಅಂದರೆ ಅವ ಜಗದೀಶ್ ಮಾತಾಡಿರೋದು ನೀವು ವಿಧಾನಸೌಧದಲ್ಲಿ ಮಾತಾಡ್ಕೊಂಡು ಕೂತ್ಕೊಂಡಿದ್ದೀರಲ್ಲ, ಯಾಕೆ ಹೊರಗಡೆ ನಿಮಗೆ ಅವ್ರು ತಪ್ಪು ಮಾತಾಡಿದ್ರೆ ಕೇಸ್ ಹಾಕಕ್ಕೆ ತಾಕತ್ತಿಲ್ವ ಹಂಗಾದ್ರೆ? ವಿಧಾನಸೌಧ ಅಧಿವೇಶನದಲ್ಲೇ ಮಾತಾಡಬೇಕಾ?
ಮಾಡಿರೋದು ಮಾತಾಡಿದ್ದಾರೆ, ನಿಮ್ಮ ತಪ್ಪಿದೆಯಲ್ವ? ಇವಾಗ ತಪ್ಪಿರೋದಕ್ಕಂತಾನೆ ಇವಾಗ ಮಾತಾಡಿರೋದು. ಸುಮ್ಮ ಸುಮ್ಮನೆ ಮಾತಾಡ್ತಾರೆ ಯಾರಾದ್ರೂ. ಸುರೇಶ್ ಕುಮಾರ್ ಅವರೇ, ದಯವಿಟ್ಟು ನೀವು ಭಾಳ ತಿಳಿದಂಥವ್ರು, ಗೊತ್ತಾಯ್ತೈತೆ. ಕೆಲ್ಸಕ್ಕೆ ಬರ್ದವೆಲ್ಲ ಮಾತಾಡಕ್ಕೆ ಹೋಗಬೇಡಿ, ಆರ್ ಟಿ I ನಿಲ್ಸೋಕೆ ಹೋಗಬೇಡಿ. ಆರ್ ಟಿ ಐಯಿಂದ ತುಂಬ ಕಡೆ ಕೆಲಸಗಳಾಗಿದ್ದಾವೆ, ಕೆಲಸಗಳು ಆಗ್ತಾ ಇದ್ದಾವೆ, ಅದಕ್ಕೂ ಕೂಡ ಬಾಯಿಗೆ ಮಣ್ಣು ಹಾಕಕ್ಕೆ ಹೋಗಬೇಡಿ. ನೀವು ಯತ್ನಾಳವರೇ, ನೀವು ಮಾತ್ರ ಚೆನ್ನಾಗಿರೋದಲ್ಲ, ಅಕ್ಕಪಕ್ಕದವರು ಚೆನ್ನಾಗಿರಬೇಕು. ಬರೀ ನಿಮ್ಮ ಹಿಂಬಾಲಕರು ನಿಮ್ಮನಿಗೆ ಜೈ ಅನ್ನೋರು ಮಾತ್ರ ಚೆನ್ನಾಗಿರೋದಲ್ಲ, ಎಲ್ಲರೂ ಕರ್ನಾಟಕದವರು, ಕನ್ನಡಿಗರು ಕೆಳಮಟ್ಟದಿಂದನೂ ಚೆನ್ನಾಗಿ ಬರಬೇಕು. ಸ್ವತಂತ್ರ ಬಂದಿರೋದು ಬರೀ ನೀವು ಉದ್ಧಾರ ಆಗಕ್ಕಲ್ಲ, ಆ ಸ್ವತಂತ್ರ ಬಂದಿರೋದು ಬರೀ ನೀವು ಕೋಟಿಗಟ್ಟಲೆ ಹಣ ಆಸ್ತಿ ಮಾಡೋಕ್ಕಲ್ಲ. ರಾಜಕಾರಣಿಗಳು ಸ್ವತಂತ್ರ ಬಂದಿರೋದು ಏನು ಮಾಡಿದ್ದೀರಾ? ಸ್ವತಂತ್ರ ಬಂದಾಗಲಿಂದ ನೀವೆಲ್ಲ ರಾಜಕಾರಣಿಗಳು ಕೋಟಿ ಕೋಟಿ ಆಸ್ತಿ ಮಾಡ್ಕೊಂಡಿದ್ದೀರಾ. ಪೆಟ್ರೋಲ್ ಬಂಕು ನಿಮ್ಮವೇ, ಶುಗರ್ ಫ್ಯಾಕ್ಟ್ರಿಗಳು ನಿಮ್ಮವೇ, ಶಾಲಾ ಕಾಲೇಜುಗಳು ನಿಮ್ಮವೇ. ಆ ಇನ್ನು ಇನ್ನು ಏನು ಮಾಡೋಕ್ಕಂತ ಮಾಡಿದಿರಿ? ಎಲ್ಲ ಬಡವ್ರನ್ನ ಒಂದು ಕಡೆಯಿಂದ ಮುಗಿಸಿಬಿಡ್ರಿ, ನೀವೇ ಆರಾಮಾಗಿ ಡಿಂಗ್ ಚಾಕ್ ಜಿಗ್ ಜಿಗ್ ಚಾಕ್ ಅಂತ ತಿದ್ದು ಬಿಡ್ರಿ ಹೋಗ್ಲಿ. ಹಾಂ, ಎಲ್ಲರನ್ನೂ ನಮ್ಮನ್ನು ಡಮ್ ಡಮ್ ಅನ್ಸ್ಬಿಡ್ರಪ್ಪ ಬಡವ್ರನ್ನ ಎಲ್ಲರನ್ನೂ. ಆಮೇಲೆ ನೀವು ಮಾತ್ರ ಎಲ್ಲರನ್ನೂ ರಾಜಕಾರಣಿಗಳು ನೀವು ನೀವು ಓಟ್ ಹಾಕೊಳ್ಳಿ, ನೀವು ನೀವೇ ಗೆದ್ಕೊಳ್ಳಿ, ನೀವು ನೀವೇ ಮಾತಾಡ್ಕೊಳ್ಳಿ, ನಿಮ್ಮ ಬಾತ್ರೂಮ್ ನೀವೇ ತೊಳ್ಕೊಳ್ಳಿ, ನಿಮ್ಮ ಮನೆ ಕೆಲಸ ನೀವೇ ಮಾಡ್ಕೊಳ್ಳಿ, ನಮ್ಮನ್ನು ಬಡವ್ರನ್ನೆಲ್ಲ ಡಮ್ ಅನ್ಸ್ಬಿಡಿ. ಎಲ್ಲ ನೀವೇ ನಿಮ್ಮದೇ ಅವಾಗ ಜಿಂಗ್ ಚಾಕ್ ಜಿಗ್ ಜಿಗ್ ಚಾಕ್ ಜಂಗ್ ಜಿಂಗ್ ಜಿಂಗ್ ಎಲ್ಲ ನಿಮ್ಮದೇ ಅವಾಗ. ಆ ಏನು ಮಾತಾಡ್ತೀರಾ, ಏನು ಗದ್ದಿದ್ದೀರಾ, ಏನು ಸುಮ್ಮ ಸುಮ್ಮನೆ ವಯಸ್ಸಾಗೋ ನಿಮಗೆಲ್ಲ. ಸೊ ನಿಮ್ಗೆ ಓಟ್ ಹಾಕಿರೋರು ನಿಜವಾಗ್ಲೂ ಮುಟ್ಟಾಳ್ರೇ. ನಿಮ್ಮಂಥವ್ರಿಗೆಲ್ಲ ಇವತ್ತು ದೊಂಬರಾಟ ಆಡ್ತಾ ಇದ್ರಲ್ಲ ವಿಧಾನಸೌಧದಲ್ಲಿ ಕುಂತ್ಕೊಂಡು, ಆ ರಾಜ್ಯದ ಸಮಸ್ಯೆಗಳ ಬಗ್ಗೆ ಮಾತಾಡ್ರಯ್ಯ ಅಂದರೆ ಎಷ್ಟೋ ಕಡೆ ಮಳೆ ಬಂದು ಮುಂಡ ಮುಚ್ಕೊಂಡು ಹೋಗುತ್ತೆ, ರೋಡ್ಗಳಂತೂ ಕುಲುಗೆಟ್ಟು ಹೋಗಿದ್ದಾವೆ. ಒಂದು ಕಾಲುವೆಯಲ್ಲಿ ಓಳ್ ತರ್ಸೋಕ್ಕಾಗಲಿಲ್ಲ ನಿಮ್ಮ ಯೋಗ್ಯತೆಗೆ ಇಷ್ಟು ಬೆಂಕಿ ಹಾಕ. ಎಷ್ಟೋ ಕಾಲುವೆಗಳು ಮುಂಡ ಮುಚ್ಕೊಂಡೋಗವೆ, ಆ ಕಾಲುವೆಗಳಲ್ಲಿ ಮಣ್ಣು ತುಂಬ್ಕೊಂಡಿದ್ದಾವೆ, ಆದರೂ ಓಳ್ ತರ್ಸೋಕ್ಕಾಗ್ತಾ ಇಲ್ಲ ನಿಮ್ಮ ಯೋಗ್ಯತೆಗೆ. ನೀವು ಆರ್ ಟಿ ಐಯನ್ನು ತೆಗೆಸ್ಬಿಡ್ಬೇಕಂತೆ, ಆರ್ ಟಿ I ನಿಲ್ಲಿಸ್ಬಿಡ್ಬೇಕಂತೆ. ಏನು ಮಾತಾಡ್ತೀರಾ? ಅಬ್ಬಬ್ಬಬ್ಬ, ಯಾ ಯಾವ್ದಾರ ಬೇರೆ ದೇಶಕ್ಕೆ ಹೋಗ್ಬಿಡಿ ತಕ್ಕ ಸುಮ್ಮನೆ ಇಲ್ಲಿ ಬೇಡಿ. ನಮ್ಮ ಕರ್ನಾಟಕದಲ್ಲಿ ನಿಮ್ಮಂಥವೆಲ್ಲ ಇಲ್ಲಿ ಇರೋಕೆ ಲಾಯಕ್ಕಿಲ್ಲ ನೀವೆಲ್ಲ. ಏನು ಒಂದು ಕಡೆ ಹಿಂದೂ ಅದು ಇದು ಅಂತಂದೇಳಿ ದಮ್ ದೊಡ್ಡದಾಗಿ ಭಾಷಣ ಮಾಡೋದು, ಇಲ್ಲಿ ವಿಧಾನಸೌಧ ಹೋಗಿ ಅಭಿವೃದ್ಧಿ ಬಗ್ಗೆ ಮಾತಾಡ್ರಯ್ಯ ಅಂದರೆ, ಸಮಸ್ಯೆಗಳ ಬಗ್ಗೆ ಮಾತಾಡ್ರ ಅಂದರೆ ಬರೀ ನಿಮ್ಮ ನಿಮ್ಮ ಸಮಸ್ಯೆಗಳ ಬಗ್ಗೆ ಮಾತಾಡೋಕೆ ಕೂತ್ಕೊಂಡಿದ್ರಲ್ಲ. ಹಂಗಾದ್ರೆ ಏನು ಜನಗಳಿಗೆ ಏನು ಸಮಸ್ಯೆನೇ ಇಲ್ಲ ಹಂಗಾದ್ರೆ ಕರ್ನಾಟಕದಲ್ಲಿ? ಬರೀ ನಿಮ್ಮವ ಸಮಸ್ಯೆಗಳು, ಬರೀ ನಿಮ್ಮ ಸಮಸ್ಯೆಗಳಾಗಿರ್ತವೆ. ಪ್ರತಿಯೊಂದು ಅಧಿವೇಶನದಲ್ಲೂ ಕೂಡ ಬರೀ ನಿಮ್ಮ ಸಮಸ್ಯೆಗಳೇ, ಜನರ ಸಮಸ್ಯೆ ಬಗೆಹರ್ಸೋಕೆ ತಯಾರು ಇಲ್ಲ, ಆಗೋದಿಲ್ಲ, ನಿಮ್ಮ ಕೈಲೇ ಮಾಡೋಕ್ಕಾಗಲ್ಲ. ಬರೀ ನಿಮ್ಮದೇ ದೊಂಬರಾಟಗಳು, ನಿಮ್ಮವೇ ಬೇಕಾದ ಸಮಸ್ಯೆಗಳವೆ, ಒಬ್ಬರಿಗಿಂತ ಒಬ್ಬರು ಸಮಸ್ಯೆಗಳು. ಅಲ್ಲಿ ಎಷ್ಟೋ ಜನ ಬೇಲ್ ಇರೋರಲ್ಲಿ ಇದೆ ವಿಧಾನಸೌಧದಲ್ಲಿ ಕೂತ್ಕೊಂಡು, ಬೇಲ್ ತಗೊಂಬಂದವ್ರು ಒಳಗಡೆ ಕೂತ್ಕೊಂಡಿದ್ದೀರಿ ವಿಧಾನಸೌಧದಲ್ಲಿ. ನಿಮ್ಮ ಕಾನೂನು ಪ್ರಕಾರ, ನಮ್ಮ ಸಂವಿಧಾನದ ಪ್ರಕಾರ ಕ್ರಿಮಿನಲ್ ಕೇಸ್ ಇರೋರು, ಬೇಲ್ ತಗೊಂಡಿರೋರು ಎಲೆಕ್ಷನಲ್ಲಿ ಗೆಲ್ಲೋಂಗಿಲ್ಲ, ಎಲೆಕ್ಷನ್ ನಿಂತ್ಕೊಳ್ಳೋಂಗಿಲ್ಲ, ವಿಧಾನಸೌಧ ಒಳಗಡೆ ಹೋಗೋಂಗಿಲ್ಲ, ಅಲ್ಲಿ ಅಧಿವೇಶನ ನಡೆಸೋಂಗಿಲ್ಲ. ಈ ರೀತಿ ಎಲ್ಲ ಇದೆ. ನಿಮಗೆ ಜನ ಓಟ್ ಹಾಕ್ತಾರೆ, ನಿಮ್ಮ ದುಡ್ಡು, ನಿಮ್ಮ ದುಡ್ಡುಗೋಸ್ಕರ ಓಟ್ ಹಾಕ್ತಾರೆ. ನೀವು ಹೋಗಿ ಅಲ್ಲಿ ಡಂಕಣಕರ ಡಂಕಣಕರ ಅಂತಂದೇಳಿ ಡ್ಯಾನ್ಸ್ ಮಾಡ್ತಾ ಇದ್ದೀರಾ, ಕುಣಿದಾಡ್ತಾ ಇದ್ದೀರಾ ತಕ ತಕ.
ಜನಗಳು ಸಮಸ್ಯೆ ಬೇಕಾಗಿಲ್ಲ. ನಮ್ಮ ಜನ ಕೊಪ್ಪಿ ಮುಂಡತವು ಹಂಗೆ ಅದಾವೆ. ಯಾರು ಜಾಸ್ತಿ ದುಡ್ಡು ಕೊಡ್ತಾರೆ ಅವ್ರಿಗೇ ಓಟ್ ಹಾಕ್ತಾರೆ, ಯಾರು ದುಡ್ಡು ಕೊಡ್ತಾರೆ ಅವ್ರಿಗೆ ಜೈ ಅಂತಾರೆ, ಯಾರು ದುಡ್ಡು ಕರ್ಕೊಂಡು ಹೋಗಿ ಯಾವ್ದಾರ ಸಮಾವೇಶ ಕರ್ಕೊಂಡು ಹೋಗ್ತಾರೋ ಅಲ್ಲಿ ಕೂಡ ಜೈ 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 ಅಂತವೆ. ಏನು ಮಾಡೋಕ್ಕಾಗಲ್ಲ, ಯಾರಿಗೂ ಬೇಕಾಗಿಲ್ಲ ನಿಮ್ಮದು ದೊಂಬರಾಟ. ಎಲ್ಲರಿಗೂ ಒಳ್ಳೆಯದಾಗಲಿ, ನಮಸ್ಕಾರ. ಆರ್ ಟಿ I ನಿಮಗೇನು ಮಾಡಿಲ್ಲ, ಅದನ್ನು ನಿಲ್ಸಕ್ಕೆ ಹೋಗಬೇಡಿ. ಅದರಿಂದ ನಿಮ್ಮದೇ ನಿಮ್ದು ಏನು ಗಂಟು ಹೋಗಲ್ಲ, ಗೊತ್ತಾಯ್ತಾ? ಎಷ್ಟೋ ಸರ್ಕಾರಿ ಅಧಿಕಾರಿಗಳನ್ನು ಆರ್ ಟಿ ಐನವರು ಕಟ್ಟಾಕ್ತಾ ಇದ್ದಾರೆ, ಅದನ್ನು ನಿಲ್ಸಕ್ಕೆ ಹೋಗಬೇಡಿ. ನಿಮಗೇನೋ ಸರ್ಕಾರಿ ಅಧಿಕಾರಿಗಳು ಏನಾದ್ರು ಕೊಟ್ಟಿರ್ತಾರೆ, ಅದರಿಂದ ನೀವು ಈ ಥರ ವಿಧಾನಸೌಧದಲ್ಲಿ ದೊಂಬರಾಟ ಆಡ್ತಾ ಇದ್ದೀರಿ. ಕನ್ನಡಿಗರೇ ನಮಸ್ಕಾರ. ಇದು ಇಷ್ಟ ಆದರೆ ನೋಡಿ, ನಿಮ್ಮ ಅನಿಸಿಕೆ ತಿಳಿಸಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.